ಅನುಮತಿಯನ್ನು ಕೊಟ್ಟರು. ಅದಕ್ಕೆ ನನ್ನ ಕ್ಷೇತ್ರದ ಮತ್ತು ನಾಗರಮೊಳಿ ಹೋಬಳಿಯ ಜನರ ಎಲ್ಲ ನಮ್ಮ ಕಾರ್ಯಕರ್ತರ, ನಮ್ಮ ಭಾಗದ ರೈತರ ಪರವಾಗಿ ಅವ್ರಿಗೆ ನಾ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಮತ್ತು TV ಮಾಧ್ಯಮದ ಮುಖಾಂತರ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ನನಗೆ ಒಬ್ಬ ನಾಲ್ಕನೇ ಬಾರಿ ಶಾಸಕನು ತಾವು ಅರ್ಥ ಮಾಡ್ಕೊಂಡು ಗೌರವ ಕೊಟ್ಟ ಈ ಭಾಗದ ಸಮಸ್ಯೆಯನ್ನು, ರೈತರ ಸಮಸ್ಯೆಯನ್ನು ನಾವು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅದಕ್ಕೆ ನಾನು ಮನವಿಗೆ ಹೋಗೊಟ್ಟ ಈಗೇನು ಇದನ್ನು ಟೆಂಡರನ್ನು ತಡೆ ಹಿಡಿದಿದ್ದರಲ್ಲ, ಅದನ್ನು ತೆರವುಗೊಳಿಸಿ ಮತ್ತು ರೀಟೆಂಡರ್ ಮಾಡೋಕೆ ಮತ್ತು ಕೆಲಸವನ್ನು ಪ್ರಾರಂಭ ಮಾಡೋಕೆ ಅನುಮತಿಯನ್ನು ಕೊಟ್ಟರು. ಅದಕ್ಕೆ ನಾನು ಮತ್ತೊಮ್ಮೆ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈಗ ಒಂದು 8-10 ದಿವಸ ಹಿಂದೆ ಕೆಲವೊಂದು ಕಾಂಗ್ರೆಸ್ ಕಾರ್ಯಕರ್ತರ ಪ್ರೆಸ್ ಮೀಟ್ ಮಾಡಿದ್ದಾರೆ. ಅದನ್ನು ನಾವು ಮಾಡಿಸಿದೇವೆ ಅಂತೇಳಿ ಅವ್ರು ತಮ್ಮ ಡುಬ್ಬ ತಾವು ಚಪ್ಸ್ಕೊಂಡಿದ್ದಾರೆ. ಅದಕ್ಕೆ ಮಾಧ್ಯಮದವ್ರಿಗೆ ಗೊತ್ತೈತಿ, ಪತ್ರಿಕೆದಾಗೂ ಬಂದೈತಿ. ಅದಕ್ಕೆ ಇಲ್ಲೇನು ಪ್ರೆಸ್ ಮೀಟ್ ಮಾಡಿದಂಥ ಪ್ರಮುಖರದಲ್ಲ, ಅವ್ರೇನು MLA ಅಲ್ಲ, MPನೂ ಅಲ್ಲ, ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರೂ ಅಲ್ಲ, ಗ್ರಾಮ ಪಂಚಾಯತಿ ಸದಸ್ಯರೂ ಅಲ್ಲ. ಅವ್ರ ಮಾತಿಗೇನು ಬೆಲೆ ಕೊಡುವಂಥದ್ದು ಏನು ಅವಶ್ಯಕತೆ ಇಲ್ಲ. ಇಷ್ಟ ನಿಮ್ಮ ಮಾಧ್ಯಮದ ಮುಖಾಂತರ ನನ್ನ ಈ ಭಾಗದ ರೈತರಿಗಿನ ಗೊತ್ತಾಗಲಿ ಅಂತೇಳಿ ಒಂದು ನಿಮ್ಮ ಮುಖಾಂತರ ಮನವಿ ಮಾಡೋದೇನಂದ್ರೆ, ಅದನ್ನು ಯಾರು ಮಾಡಿಸ್ಯಾರ ಅನ್ನೋದು ಈ ಭಾಗದ ರೈತರಿಗೂ ಗೊತ್ತೈತಿ. ಸುಳ್ಳು ಬರೇ ಹಸಿ ಸುಳ್ಳು ಹೇಳ್ರೆ ಯಾರು ನಂಬಂಗಿಲ್ಲ. ತಾವು ಜರ ತಾಕತ್ತ ಇತ್ತಂದ್ರೆ ತಾವು ಅದನ್ನು ಈಗ ಹನುಮಾನ ಏತ ನೀರಾವರಿ ಏನೋ ನಮ್ಮದ ಅದು ಪೆಂಡಿಂಗ್ ಐತಿ. ಈ 3 ಯೋಜನೆಗಳೊಳಗೆ ಅದು ಕೈ ಬಿಟ್ಟಿದ್ದೆವು. ಬೆಂಡವಾಡದ ಇದ್ರೊಳಗೆ ಇತ್ತು, ಅದು ಕೈ ಬಿಟ್ಟಿದ್ದೆವು. ಹಾಂ, ಅದಕ್ಕೆ ಅವರು ಇಬ್ಬರೂ ಏನು ಪ್ರೆಸ್ ಮೀಟ್ ಮಾಡ್ಯಾರಲ್ಲ, ನಾಯಕರಿಗೆ ನಾ ಹೇಳ್ತೀನಿ, ತಾಕತ್ತಿತ್ತಂದ್ರೆ ನಿಮ್ಮದ ಸರ್ಕಾರ ಐತಿ, ಹನುಮಾನ ಏತ ನೀರಾವರಿನೂ ಮಾಡಿಸ್ರಿ, ಆ ಭಾಗದ ರೈತರಿಗೂ ಅನುಕೂಲ ಆಗಲಿ. ಬೆಂಡವಾಡ ಏತ ನೀರಾವರಿನೂ ಮಾಡಿಸ್ರಿ, ಆ ಭಾಗದ ರೈತರಿಗೂ ಅನುಕೂಲ ಆಗಲಿ. ಯಾಕೆ ನಿಮ್ಮ ಸರ್ಕಾರ ಐತಿ, ಮಾಡಿಸ್ರಿ. ನಿಮ್ಮ ತಾಕತ್ತಿತ್ತಂದ್ರೆ ನಿಮ್ಗೆ ನಾ ಗೌರವ ಕೊಡ್ತೇನೆ, ನಿಮಗೆ ನಾ ಸನ್ಮಾನ ಮಾಡ್ತೇನೆ. ನಮ್ಮ ರೈತರ ಪರವಾಗಿ ನಿಮ್ಗೆ ಮೆರವಣಿಗೆ ಮಾಡಿ ಸನ್ಮಾನ ಮಾಡ್ತಾನೆ, ಒಂದೊಂದು ತೊಲೆ ಬಂಗಾರನೂ ಹಾಕ್ತೇನೆ ನಾ. ಯಾಕೆ ನಮ್ಮ ರೈತರಿಗೆ ಅನುಕೂಲ ಆಕೈತಿ, ನಮ್ಮ ರೈತರಿಗೆ ನೀರಾವರಿ ಆಕೈತಿ. ಸುಳ್ಳು ಹೇಳೋದು ಬೇಡ, ಮಾಡಿಸಿದ್ದು ನನ್ನ ಅನ್ನೋದು ಬೇಡ, ಯಾರವ್ರ ಮಕ್ಕಳು ನನ್ನ ಅನ್ನೋದು ಬೇಡ. ತಾವು ತಾವು ಮಾಡಿಸ್ರಿ, ನಾನು ನಿಮಗೆ ಧನ್ಯವಾದ ಹೇಳ್ತೇನೆ ನಿಮ್ಮ ಪತ್ರಿಕಾ ಮುಖಾಂತರ. ಹನುಮಾನೂ ಪೆಂಡಿಂಗ್ ಐತಿ, ಅದನ್ನು ಮಾಡಿಸ್ರಿ, ಮತ್ತು ಬೆಂಡವಾಡನು ಮಾಡಿಸ್ರಿ. ಸರ್ಕಾರ ನಿಮ್ಮದೈತಿ, ನಾ ಏನ ನಂದತ್ ಹೇಳತ್ತಿಲ್ಲ. ಮತ್ತು ಇದನ್ನು ಚಾಲು ಮಾಡೋಕೆ ಪರ್ಮಿಷನ್ ಕೊಟ್ಟದ್ದು ಕಾಂಗ್ರೆಸ್ ಸರ್ಕಾರದವರು ಅದಾರು. ನಾ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ ನಾ ಧನ್ಯವಾದ ಹೇಳ್ತೇನೆ. ಯಾಕೆ ತಡೆ ಹಿಡ್ದದ್ದು ನನಗೆ ಪ್ರಾರಂಭ ಮಾಡೋಕೆ ನೀವು ಅನುಮತಿ ಕೊಟ್ಟಿರಲ್ಲ, ಅದಕ್ಕೆ ನಾ ಸಂಪೂರ್ಣ ನನ್ನ ಈ ನಾಗರಮೊಳಿ ಹೋಬಳಿ ಎಲ್ಲ ನನ್ನ ರೈತರ ಪರವಾಗಿ ನಾ ವೈಯಕ್ತಿಕ ಇದಕ್ಕೆ ಮಾಡಿಕೊಟ್ಟದಕ್ಕಾಗಿ ನಾ ಮತ್ತೊಮ್ಮೆ ಅವ್ರಿಗೆ ನಾ ಪತ್ರಿಕಾ ಮುಖಾಂತರ, TV ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಇವೇನು ಉಳ್ದಾವಲ್ಲ ಇನ್ನೂ ಎರಡು, ಈ ಮೂರು ಸ್ಕೀಮದು ಕೂಡ ಬೆಂಡವಾಡ್ಕರ ಮತ್ತು ಹನುಮಾನ ಅವನ್ನ ಈಗೇನು ಪತ್ರಿಕಾಗೋಷ್ಠಿ ಮಾಡಿರಲ್ಲ ನೀವು, ಅವನು ಒಟ್ಟು ಮಾಡಿಸ್ಕೊಟ್ರಿ ಅಂದ್ರೆ ಈ ಭಾಗದ ರೈತರಿಗೆ ಅನುಕೂಲ ಆಗ್ತೈತಿ. ನಿಮ್ಮೆಲ್ಲರಿಗೆ ನಾ ಮತ್ತೊಮ್ಮೆ ನಾ ಧನ್ಯವಾದ ಹೇಳ್ತೇನೆ. ನಾ ಪತ್ರಿಕಾಗೋಷ್ಠಿ ನಡೆಸಿದಂಥ ಏನು ನಮ್ಮ ಕಾಂಗ್ರೆಸ್ ಪ್ರಮುಖರದಾರಲ್ಲ, ಅವರಿಗೆ ಮತ್ತೊಮ್ಮೆ ನಾ ಧನ್ಯವಾದ ಹೇಳ್ತೇನೆ. ಒಟ್ಟು ಮಾಡಿಸಿಕೊಡ್ರಿ, ನಿಮ್ಮದೇ ಸರ್ಕಾರ ಐತಿ.
ಸರ್,
ಅದಕ್ಕೆ ಇಷ್ಟು ಹೇಳಿ ನಾ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯರಿಗೂ ಮುಖಂಡರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಈಗ ಟೆಂಡರ್ ಏನಾಗಿತ್ತಲ್ಲ, ನೀವು ಲಾಸ್ಟ್ ಟೈಮ್ ಮಾಡಿದ್ರಲ್ಲ, 5 ಯೋಜನೆಗಳಾಗಿದ್ರು ಅವರು. 5 ಅಂದ ಅಮ್ಮಾಜೇಶ್ವರಿ ಆಗಿತ್ತು ಮತ್ತು ಮಹಾಲಕ್ಷ್ಮಿನೇ ಆಗಿತ್ತು, ಆಮೇಲೆ ಇದು ಆಗಿತ್ತು, ಇನ್ನೊಂದು ಎರಡು ಬೇರೆ ಕಡೆ ಎಲ್ಲ ಆಗಿದ್ದು.
ಹಾಂ, ಆಗಿತ್ತಲ್ಲ. ಹ್ಞೂ.
ಅದು ಏನಂತಂದ್ರೆ ಈಗ ಇದ್ರ ಒಂದ್ರ ಬಗ್ಗೆನೇ ಅವ್ರು ಪ್ರಸ್ತಾಪ ಮಾಡಿದ್ದಾರೆ.
ಹ್ಞೂ.
ಯಾಕಂತಂದ್ರೆ ಅಮ್ಮಾಜೇಶ್ವರಿ ಅದೇ ಟೈಮ್ದಾಗ ಆಗಿತ್ತು.
ಅದಾಯ್ತ್ರಿ ಅಮ್ಮಾಜೇಶ್ವರಿ ಅದನ್ನ ಪರ್ಮಿಷನ್ ಅದು ಚಾಲೂ ಆಯ್ತು ರೀ.
ಆಮೇಲೆ ಮಹಾಲಕ್ಷ್ಮಿನ ಅದು.
ಅದು ಇದ್ರ ಕೂಡ ಅದದ್ದ ಅದನ್ನು ತಡೆ ಹಿಡಿದಿದ್ರಲ್ಲ, ಮಹಾಲಕ್ಷ್ಮಿನೂ ತಡೆ ಹಿಡಿದ್ರು, ಎಲ್ಲನ ನಮ್ಮ 11 ಎರಡು ನಮ್ಮ ಜಿಲ್ಲೆ ತಡೆ ಹಿಡಿದ್ರು.
ಹಾಂ ಹಾಂ
ಈಗ ಅದು ಅಮ್ಮಾಜೇಶ್ವರಿ ಅದನ್ನು ಮಾರ್ಚ್ದಾಗ ಅದನ್ನು ಇಲೆಕ್ಷನ್ ಬಿಫೋರನ ಅತನ್ಯಾಗ ಪೂಜೆ ಮಾಡ್ರಿ ಅದನ್ನು. ಅದು ಪೂಜೆ ಮಾಡಿದ ಬಳಿಕ ಅವ್ರ ನಾನು ಮತ್ತೆ ಬೆನ್ನು ಹತ್ತೀನಿ ಅವ್ರಿಗೆ.
ಹ್ಞೂ
ಈಗೊಂದು ಹೆಂಗಾದ್ರು ಪೂಜೆ ಆಗೈತಿ, ನಂದು ಯಾಕೆ ನೀವು ಮಾಡಿಕೊಡಂಗಿಲ್ಲ ಅಂತೇಳಿ ಪಾಪ ಅವ್ರು ಒಪ್ಕೊಂಡು ಮಾಡಿಕೊಟ್ರು. ಅಮ್ಮಾಜೇಶ್ವರಿ ಚಾಲು ಆಗೈತಿ ಈಗ.
ಹ್ಞೂ.
ಅದ್ರ ಈಗ ಇದನ್ನ ಟೆಂಡ್ರ್ ನಾಳೆ 30ಕ್ಕೆ ಟೆಂಡ್ರ್ ಅವಧಿ ಮುಗಿತೈತಿ. ಮತ್ತು ನಾ ಮತ್ತೆ ಮುಂದಿನ ತಿಂಗಳಾಗ ಇದು ಪ್ರಾರಂಭ ಆಕೈತಿ.
ಸರ್, ಈಗ ಅವರ ಜಿಲ್ಲಾ ಉಸ್ತುವಾರಿ ಅವ್ರು ಮಾಡಿಸಿದಾರ ಅಂತ ಹೇಳ್ತಾರೆ ಅದನ್ನು.
ಅದಾತ್ರಿ ಜಿಲ್ಲಾ ಉಸ್ತುವಾರಿ ಅವ್ರವ್ರ ಮಾಡಿಸ್ಯಾರಂತ ಹೇಳತ್ತಾರಿಲ್ಲ, ನಾ ಅವ್ರಿಗೂ ಧನ್ಯವಾದ ಹೇಳ್ತೇನೆ. ಮತ್ತು ಅವ್ರನ್ನ ಹಿಡ್ಕೊಂಡಿವಿ ಯಾಕೆ ಮಾಡಿಸ್ಬಾರ್ದು ಈಗ ಅನುಮಾನ ಮತ್ತು ಬೇಡ, ಅದನ್ನೇ ಹೇಳ್ತೇನೆ. ನೀರಾವರಿ ಸಚಿವರು DK Shivakumar ಅವರ ಏನು ಇದನ್ನು ನನಗೆ ಮಾಡಿಕೊಟ್ಟಾರ ಈಗ. ಹಾಂ, ಈಗ ಅದು ಜಿಲ್ಲಾ ಉಸ್ತುವಾರಿಗೆ ಅವ್ರಿಗೂ ನಾ ಧನ್ಯವಾದ ಹೇಳ್ತೀನಿ. ಅವೆರಡು ಮಾಡಿಸ್ಕೊಡ್ಲಿ, ಇಲೆಕ್ಷನ್ದಾಗ ಹೆಂಗಾದರೂ ಹೇಳಿದಾರೆ ಅವ್ರ ಮಾಡಿಸ್ತೀನಿ ಅಂತೇಳಿ.
ಅಲ್ಲ, ಈಗ ಈಗ ಕರಗಾಂವ್ ಏತ ನೀರಾವರಿಗೆ ಬಂದಂಥ ತೊಡಕು ಮಹಾಲಕ್ಷ್ಮಿಗೆ ಬರಲಿಲ್ಲ, ಅಮ್ಮಾಜೇಶ್ವರಿಗೆ ಬರಲಿಲ್ಲ.
ಅದರಿ ಅದೀಗ ಯಾಕೆ ಬರಲಿಲ್ಲ ಅದ ನೀವೇ ವಿಚಾರ ಮಾಡಲ್ಲ. ಇಲ್ಲಿಯೂ ಕಾಂಗ್ರೆಸ್ MLA ಅದಾರು, ಅಲ್ಲಿಯೂ ಕಾಂಗ್ರೆಸ್ MLA ಅದಾರು, ಅದಕ್ಕೆ ಅವಕ್ಕೆ ಬರಲಿಲ್ಲ ತೊಡಕ.
ಮತ್ತು ಸರ್, ಅವ್ರು ಇನ್ನೊಂದು ಏನು ಪ್ರಶ್ನೆ ಮಾಡ್ತಾರೆ ರೀ ಕಾಂಗ್ರೆಸ್ದವ್ರು, ನೀವು 3 ಸಲ MLA ಇದ್ದಾಗ ಮಾಡಲಿಲ್ಲ, ಈಗ ಯಾಕೆ ಮಾಡಿದ್ರು ಚುನಾವಣೆ ಲಾಸ್ಟ್ ಮೂಮೆಂಟ್ದಾಗ ಅಂತ ಹೇಳ್ತಾರೆ ಸರ್ ಅವರು.
ಅದು ಹೇಳ್ತಾರೆ. ಈಗ ಇದನ್ನು ಓದಿ ನೋಡ್ರಿ, ಈ ಪ್ರೊಸೀಜರ್ ಏಟದಾವು 4 ವರ್ಷ ಗಟ್ಟಲೆ ಹಿಡ್ದೈತಿದೆ. ಇದು ನೀರಿನ ಹಂಚಿಕೆ ಆಗಬೇಕು, ಇವೆಲ್ಲ ಕಡೆ ಎಟೆಟ್ ಮೀಟಿಂಗ್ದಾಗ ಆಗ್ಯಾವ.
ನೀರು ಹಂಚಿಕೆ, ನೀರು ಹಂಚಿಕೆ.
ನೀವು ಡೇಟ್ಗಳು ನೋಡ್ರಿ ಅವನ್ನ. ಅದೇ ಅದು ಬರೇ ಹುಡುಗರ್ಗತೆ ಸಣ್ಣ ಹುಡುಗರ್ಗತೆ ಮಾತಾಡೋದಲ್ಲದ. ಈ ನೀರಿನ ಹಂಚಿಕೆ 0.77 ನೀರಿನ ಹಂಚಿಕೆ ಅಂತೂ ಇಲ್ಲ ಇಲ್ಲ ಕೃಷ್ಣಾ ಬೇಸಿನ್ದಾಗ. ನಾವು ಅಲ್ಲಿ ಇಲ್ಲಿ ಹುಡುಕ್ಯಾಡಿ ಮಾಡಿ ಅದನ್ನು ಭಾಳ ಕತ್ತಿ ಕಡ್ದು ಅದನ್ನು ಮಾಡಿಸಿದ್ದೇನೆ. ಇದನ್ನು ಮೀಟಿಂಗ್ಗಳು ಭಯಂಕರ ಮೀಟಿಂಗ್ಗಳು ಮಾಡಿಸಿದ್ದೇನೆ.
MB Patil ಅವರು ನೀರನ್ನ ಹಂಚಿಕೆ ಮಾಡಿದ್ರು ಸರ್.
ಹಾಂ, ಅದಕ್ಕೆ 4 ವರ್ಷಗಟ್ಟಲೆ ಹಿಡ್ದೈತಿದೆ.
4 ವರ್ಷಗಟ್ಟಲೆ ಹಿಡಿತು. ನಾ ಮೂರು ಮಾಡಿಸ್ಬೇಕಂತ ನಾ ಪ್ರಯತ್ನ ಮಾಡಕ್ಕೆ ಹೋದ್ನಿ. ಇದು ಒಂದಾದ್ರೆ ಈಗ ಒಟ್ಟು ಇಟ್ಟೊಟ್ಟಿಗೆ ಮುಗಿತಿತ್ತಿದ. ನಾ ಈ ಮೂರೂನ ಸುಮ್ಮ ಏನು ಮಾಡೋದು, ರಮೇಶ್ ಜಾರಕಿಹೊಳಿ ಅವರು ಈಗ ಮೊದಲು ಮಾಜಿ ಸಚಿವರು ಏನು ನೀರಾವರಿ ಸಚಿವರು ಇದ್ದಾರಲ್ಲ, ಅವ್ರು ಇದನ್ನು ಹುಟ್ಟು ಹಾಕಿದವ್ರು. ಅವ್ರಿಗೆ ಕೃತಜ್ಞತೆ ಸಲ್ಲಬೇಕಿದ. ಮೂರು ಸ್ಕೀಮಿಗೆ 2 ಕೋಟಿ ರೂಪಾಯಿ ತಕ್ಷಣ ಬಿಡುಗಡೆ ಮಾಡ್ಯಾರು ನೀರಾವರಿ ಮಂತ್ರಿ ಆದ ಕೂಡಲೇ ಸರ್ವೆ ಮಾಡಕ್ಕೆ. ಇವು ಮೂರನ್ನ ಆಗ ಇದನ್ನ ಅದು ಅವರ ನಾವು ಕೂಡಿ ಇವಕ್ಕೆಲ್ಲ ಹೆಸರಿಟ್ಟು ಅವ್ರದ್ದು ರಮೇಶ್ ಜಾರಕಿಹೊಳಿ ಅವರು ನಾನು ಕೂಡಿ ಇದಕ್ಕೆ ಹನುಮಾನ್ ಇಡೋನು, ಇದು ಕರಗಾಂವ್ ಚೇಂಜ್ ಮಾಡಬೇಡ, ಮೊದಲಿಂದ ಹೋರಾಟ ಮಾಡ್ಕೋತ ಬಂದದೈತಿ, ಇದಕ್ಕೆ ಕರಗಾಂವ್ ಅಂತೇಳಿ ಇಡೋನು, ಅದನ್ನು ಬೆಂಡವಾಡ ಅಂತೇಳಿ ಇಡೋನು ಅಂತೇಳಿ ಅದನ್ನ ಮಾತಾಡಿ ಅವಕ್ಕೆ ಹೆಸರಿಟ್ಟು ಅವಕ್ಕೆ ಸರ್ವೆ ಮಾಡಿಸಿ ಅವೆಲ್ಲ ಎಸ್ಟಿಮೇಟ್ ಅವ್ರ ಕಾಲದಾಗ ಆದ್ದದ ಇವು. ಆಗ ನೀರಿನ ಹಂಚಿಕೆ ಮೀಟಿಂಗ್ನು ಬೆಳಗಾವಿ ಸಿ ಆಫೀಸ್ದಾಗ ಅವರ ಕರೆದಿದ್ರು. ಅವರ ಕರೆದಿದ್ದನ್ನು ಹಂಚಿಕೆ ಮಾಡಕ್ಕೆ ಹೇಳ್ರಾಗ ನಮ್ಮ ದುರ್ದೈವ ಆಗ ಅವ್ರ ಮಂತ್ರಿ ಆದ ಕೂಡಲೇ ಸಂಗಪ್ಪ ಕಾಕಾನು ಹಣಿ ಕೈ ಹಚ್ಕೊಂಡು ಕೂತ, ಹೇಳಿ ನಮ್ಮದು ಸ್ಕೀಮ್ ಆಕೈತೆ ಅಂತ ಆಸೆ ಇತ್ತು, ನಮ್ಮ ಇನ್ನು ನಿತ್ತುಪ್ಪ ಇನ್ನು ಆಗಂಗಿಲ್ಲ ಅಂತೇಳಿ ಅವ್ರ ಮಂತ್ರಿ ಹೋದ ಕೂಡಲೇ ನಮ್ಗೆ ಅವ್ರ ಅಸ್ತ್ರ ಅಂತೇಳಿ ಹಿಂಗೆ ಆಯ್ತು. ಅದು ಆದ ಬಳಕ ಮುಂದಾಯ್ತು ಹಂಗೆ ಬೆನ್ನು ಹತ್ಕೋತ ಹತ್ಕೋತ ನಾವು ಹಂಗೆ ಬಿಡಲಿಲ್ಲ ಅಲ್ಲಿಗೆ ನಾಯನ. ಮತ್ತೀಗ ಇದ್ದ ಮಂತ್ರಿಗಳಿಗೆ ಬೆನ್ನು ಹತ್ತಿ ನಿಮ್ಮ ಮುಂದೆ ಕಾರಜೋಳ ಸಾಹೇಬ್ರು ಬಂದ್ರ ಅಂತೇಳಿ ಇದು ಒಂದರೆ ನಾವು ಒಂದೇ ಮಾಡಿ ಕೊಡ್ತಾನ ಅವ್ರು ನಾ ಮೂರು ಮಾಡೋಣ, ನಾವು ಒಂದು ಮಾಡಿದ್ರೆ ಮತ್ತೆ ಉಳ್ಕೆದವ್ರು ಜಗಳ ತೆಗಿತಾರೆ ಅಂತೇಳಿ ಅಂದ. ಅದಕ್ಕೆ ಲಾಸ್ಟಿಗಿನ ಇದು ಕೌಟಿ ಮಾಡೋರು ಅಂದರು ವೇಳೆ ಅದು ಇಲ್ಲ ಇದು ಇಲ್ಲ ಆಕೈತಿ, ಒಂದರೆ ಮಾಡಿಸ್ಕೋರು ಸುಮ್ಮತ್ತ ನಾನು ಅದು ಕಡೆ ಕರಗಾಂವ್ ಇರ್ಲತ್ತೇಳಿ ಅದು ಕರಗಾವನ ಹ್ಞೂ ಅಂದಾಗ ಅವರೆಲ್ಲ ಪ್ರೊಸೀಜರ್ ಚಾಲು ಆದವು ರೀ. ಅದು ನಾ ಹ್ಞೂ ಅಂದ ಬಳಿಕ ಎಲ್ಲ ಪ್ರೊಸೀಜರ್ ಚಾಲು ಆಗಿ ಇದು ಆಗಾಕ ವರ್ಷಗಟ್ಟಲೆ ಹಿಡ್ದೈತೆ ಅದು.
ನಿಮ್ಮ ಸ್ವತಃ ಕಾರಜೋಳ ಸಾಹೇಬರವ್ರು ಹೇಳಿದ್ರಲ್ಲ ಅವತ್ತು.
ಹಾಂ, ಅದಕ್ಕೆ
ನೀರು ಹಂಚಿಕೆ ಭೀ ರಮೇಶ್ ಜಾರಕಿಹೊಳಿ ಅವ್ರು ಇದ್ದಾಗನೇ ಸಿಕ್ತ್ರ ಅದು.
ಇಲ್ಲ ನೀರಿನ ಹಂಚಿಗೆ ಪ್ರೊಸೆಸ್ ಚಾಲು ಆತು.
ಇಲ್ಲ, MB Patil ಇದ್ದವರು ಕೊಟ್ಟದ್ರಿ ಅದು ನೀರು ಹಂಚಿಕೆ ರೀ.
ಹಿಂಗಾಗಿ ಅದಕ್ಕೆ ನಾ ಅವ್ರು ಮಾಡಿಸಿದಕ್ಕೆ ನಾ ಎಂದಾನು ವಿರೋಧಿಲ್ಲ, ಮಾಡಿಸಿಲ್ಲ, ನಮ್ಮ ಭಾಗಕ್ಕೆ ಅನುಕೂಲ ಆಕೈತಿ ಸುಳ್ಳು. ನಾನು ಇಷ್ಟೆಲ್ಲ ಮಾಡಿಸಿ ನಾವು ಮಾಡಿಸಿ ಹೋತಾರಲ್ಲ, ಅದಕ್ಕೆ ನಿಮಗೆ ಎಲ್ಲರಿಗೆ ಪತ್ರಿಕಾ ಮಾಧ್ಯಮದವ್ರಿಗೆ ಮತ್ತು ನಮ್ಮ ಭಾಗದ ಮಂದಿಗೆ ಗೊತ್ತಾಗಲಿ ಅಂತೇಳಿ ನಾ ಇದನ್ನು ವಿವರಣೆ ಕೊಡಾಕ್ತೇನೆ. ಈಗ ಅದಕ್ಕೆ ಅವರು ನಾವು ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತಲ್ಲ, ಹನುಮಾನ ಮತ್ತು ಬೆಂಡವಾಡ ಮಾಡಿಸ್ರ ಮಾಡಿಸಲಿ, ನಮ್ಮ ಭಾಗಕ್ಕೆ ಒಳ್ಳೇದಾಗಲಿ, ಮಾಡಿಸಲಿ. ಯಾಕೆ ಸರ್ಕಾರ ಅವ್ರದೈತಿ, ಅಧಿಕಾರ ಐತಿ, ಮಾಡಿಸಲಿ. ನಾನು ಬೆನ್ನ ಹತ್ತನ ಸಪೋರ್ಟ್ ಕೊಡ್ತೇನೆ. ಫೈಲ್ಗಳು ಎಲ್ಲೆಲ್ಲಿ ಅದಾವ ಅವನ್ನೆಲ್ಲ ಹೇಳ್ತೀನಿ. ಈಗ ಅವು ಎಲ್ಲೆಲ್ಲಿ ನಿಂತದಾವಲ್ಲ ಈಗ ಅವನು ಹೇಳ್ತೇನೆ.
ಬಂಗಾರ ಎಟಕ.
ಓರಿ ಒಂದೊಂದು ತೊಲೆ ಬಂಗಾರ ಅದನ್ನು ಹಾಕಿ ಮೆರವಣಿಗೆ ಚಿಕ್ಕೋಡ್ಯಾಗ ಮಾಡ್ತಾನೆ ನಾವು ಮಾಡಿಸಿರಂದ್ರ ಬೆಂಡವಾಡ ಮತ್ತು ಹನುಮಾನ ನಮ್ಮ ಭಾಗಕ್ಕೆ ಅನುಕೂಲ ಆಕೈತಿರಲ್ಲ, ನಾ ಸ್ವಾಗತ ಮಾಡ್ತೇನೆ.
ಒಂದೊಂದು ತೊಲೆ.
ಅಂದ್ರೆ ನನಗೆ ಇದು 4 ವರ್ಷಗಟ್ಟಲೆ ನಾ ಚಪ್ಪಲ್ ಹರ್ಕೊಂಡು ನಿದ್ದಿಲ್ದ ಅಡ್ಡಾಡಿ ಆಯ್ತು. ಈಗ ನಾ ಮಾಡಿಸಿದ್ದಕ್ಕೆ ನಾವು ಮಾಡಿಸೇವತ್ತಾರ ನಾನು ಅದಕ್ಕೆ ಇದನ್ನು ನಾವು ಪ್ರೆಸ್ ಮೀಟ್ ಮಾಡೋದು ಇಲ್ಲಾರ ಮಾಡೋದೇನು ಅವಶ್ಯಕತೆ ಇಲ್ಲ ಆಗಿತ್ತು ನಂದ. ಯಾಕೆ ಹೆಂಗಾದ್ರು ಪೂಜೆ ಮಾಡಿದ್ದೆ ಗೊತ್ತೈತೆ ನಿಮ್ಮ ಪ್ರೆಸ್ದವ್ರು ಭೀ ಇದ್ದವ್ರು ಅದಾರ ಪೂಜಾದಾಗ. ಬೋರ್ಡು ಐತೆ ಅದ, ಕಲ್ಲಿಂದ ಬೋರ್ಡ್ ಅದೇನು ಎಲ್ಲಿ ಹೋಗಿಲ್ಲ ಐತೆ ಅದ.
ಬೋರು ಐತಿ.
ಅದಕ್ಕೆ ನಾವು ಮಾಡಿಸೇವತ್ತು ಡುಬ್ಬಾ ಚಾಪಿಸ್ಕೊಂಡ್ರೆ ನಾನು ಇದು ನಾವು ಪ್ರೆಸ್ ಮೀಟ್ ಕರೆದದ್ದು ಇವತ್ತು. ಅದಕ್ಕೆ ಆಗಲಿ, ಈಗ ಎಂತ ಇದನ್ನಾಗಿಲ್ಲ, ಇನ್ನು ಅವ್ರದ್ದು ಸರ್ಕಾರ ಐತಿ 4 ವರ್ಷ, ಅವೆರಡು ಸ್ಕೀಮ್ ಮಾಡಿಸ್ಲಿ, ನಾನು ಇರ್ತನು, ಅವ್ರಿಗೆ ಬಂಗಾರ ಹಾಕಿ ಮೆರವಣಿಗೆ ಮಾಡೋರು ನಿಮ್ಮ ಮುಖಾಂತರ. ಧನ್ಯವಾದ.